Hi hello hi friends, happy Sunday. ಇದು ಸಂಡೇ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ನನ್ನ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನೆಲ್ಲ ಆಯಿತು ಅನ್ನೋದನ್ನು ನೋಡೋಣ. ಇದು ಮಧ್ಯಾಹ್ನ ಆಗಿತ್ತು, ಆವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ನನ್ನ ಮಗನ ನೋಡ್ಬೋದು ಯಾವ ರೀತಿ ಊಟ ಮಾಡ್ತಾ ಇದ್ದಾನಂತ. ಮೊಸರನ್ನ ತಿಂತಾ ಇದ್ದಾನೆ. ಮಧ್ಯಾಹ್ನ ಟೈಮ್ ಇದು, ಮೊಸರನ್ನ ಊಟ ಮಾಡ್ತಾಯಿದ್ದ. ಹಾಗೆ ನಾನು ವಿಡಿಯೋ ಮಾಡಿದೆ. ಮ್ಯೂಟ್ ಮಾಡಿದ್ದೀನಿ ವಾಯ್ಸನ್ನು, ಯಾಕಂದರೆ ಟಿ ವಿ ನೋಡ್ತಾ ಇದ್ನಲ್ವ, ಹಾಗಾಗಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಫ್ರೆಂಡ್ಸ್. ಉಪ್ಪಿಟ್ಟು ತಿಂದು ಮತ್ತು ಕೆಲಸಗಳಿರುತ್ತಲ್ಲ, ಇವತ್ತು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಂದರೆ ಮ್ಯಾಟು ಅವೆಲ್ಲ ಇತ್ತು, ಎಲ್ಲ ಮ್ಯಾಟೆಲ್ಲ ತೊಳೆದು ನೆಲ ಒರೆಸಿ ನೋಡಿ ನಂದು ಸ್ನಾನ ಆಗಿ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಏನು ಉಪ್ಪಿಟ್ಟು ಮಾಡಿದ್ದೆ ಮತ್ತು ಅನ್ನ ಮಾಡಿದ್ದೆ ಅಷ್ಟೇ, ಮೊಸರನ್ನ. ನಾನು ಮಧ್ಯಾಹ್ನ ಏನು ಊಟ ಮಾಡಿಲ್ಲ. ನಮ್ಮ ಮನೆಯವರು ಅದೇ ಊರಿಗೆ ಹೋಗಿದ್ದಾರಲ್ವ, ಬಂದಿಲ್ಲ ಅವರು, ಸಂಜೆ ಬರ್ತಾರೆ. ಸಂಜೆ ಏನಾದರೂ ಅನ್ನ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಬ್ಲೌಸು ಸ್ಟಿಚಿಂಗ್ ಇತ್ತು, ಬ್ಲ್ಯಾಕ್ ಬ್ಲೌಸು ಎರಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಂದು ಉದ್ದ ಸ್ಲೀವು ಮತ್ತು ಒಂದು ಹಾಫ್ ಸ್ಲೀವನ್ನು. ಲಾಸ್ಟ್ ಟೈಮೆಲ್ಲ ನೋಡಿದ್ದೀರಾ, ನಾನು ನಿನ್ನೆ ವಿಡಿಯೋ ಹಾಕಿದಾಗ ಅದು ಒಂದು ಬ್ಲೌಸು ಸ್ಟಿಚ್ ಮಾಡ್ಕೊಂಡಿದ್ದು ಹೊಲ್ಕೊಂಡಿದ್ದೆ. ಇದೊಂದು ಹೊಲಿತಾ ಇದ್ದೆ. ಮತ್ತು ನಿನ್ನೆ ಎಲ್ಲ ಬಟ್ಟೆ ವಾಶ್ ಮಾಡಿ ಹಾಕಿದ್ನಲ್ವ, ಎರಡು ದಿನದ್ದಿತ್ತು ಹಾಸಿಗೆ ಮತ್ತು ಡ್ರೆಸ್ಗಳೆಲ್ಲ, ಅವನ್ನೆಲ್ಲ ಮಡಚಿ ಇಡೋಣ ಅಂತ ಮಡಚಿಡ್ತಾ ಇದ್ದೀನಿ. ಎಲ್ಲ ತೊಳೆದು ಹಾಕಿದ್ದೆ. ಈ ಥರದ್ದು ನಮ್ಮ ಮನೇಲಿ ಮೂರು ಬೆಡ್ಶೀಟ್ ಇದೆ. ಇದಂತೂ ದೊಡ್ಡದು, ಇದನ್ನು ತೊಳೆಯೋಕ್ಕೆ ಆಗಲ್ಲ. ಆದ್ರೂ ಇವಾಗ ಚಳಿ ಅಲ್ವಾ, ಅದನ್ನೇ ಯೂಸ್ ಮಾಡ್ತಿರ್ತೀನಿ. ಇವು ಎರಡು ನೋಡ್ಬೋದು ಫ್ರೆಂಡ್ಸು. ನಾನು ಮನೆಯಲ್ಲೇ ವೇಸ್ಟು ಬಟ್ಟೆಗಳು ಅಂದರೆ ನನ್ನ ಡ್ರೆಸ್ಗಳಿತ್ತು ಅವಾಗಿಂದು, ಮತ್ತು ವೇಲು ದುಪ್ಪಟ್ಟ ಅವನ್ನೆಲ್ಲ ಸೇರಿಸ್ಬಿಟ್ಟು ದಪ್ಪಗೆ ನಾನೇ ಹೊಲ್ ಹೊಲ್ದಿದ್ದೀನಿ. ಹಾಸ್ಕೊಳ್ಳೋಕ್ಕೆಂತೂ ಚೆನ್ನಾಗಾಗುತ್ತೆ ದಪ್ಪಗೆ. ಇವೆರಡು ನಾನೇ ಹೊಲಿದಿದ್ದು. ಇನ್ನೂ ಸ್ವಲ್ಪ ಬಟ್ಟೆ ಇದ್ದಾವೆ, ನಾನು ಹೊಲಿಯುವಾಗ ನಿಮಗೆ ವಿಡಿಯೋ ಮಾಡ್ತೀನಿ ಇನ್ಮೇಲೆ. ವೇಸ್ಟ್ ಬಟ್ಟೆಯಿಂದ ಈ ಥರ ಬೆಡ್ಶೀಟೆಲ್ಲ ಹೊಲಿಯೋದು.
ಸ್ವಲ್ಪ ಹಾಗೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಸಂಜೆ ಅಲ್ವಾ, ಹಾಗೆ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಬ್ಬರೇ ಇದ್ದೇವಲ್ವ, ಹಾಗಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಜಾಸ್ತಿ ಈ ಥರದ್ದೇನು ಐಟಮ್ ಮಾಡಲ್ಲ, ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಹೀಗೆ.
ಎಣ್ಣೆ
ಎಲ್ಲರೂ ಮನೇಲಿದ್ದಾಗ ಮಾಡಿದರೆ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಬರೋದು ಲೇಟ್ ಅಲ್ವಾ, ಹಾಗಾಗಿ ನಾನು ಈ ಥರದ್ದು ಮಾಡೋದು ಕಡಿಮೆ.
ಇಬ್ಬರೇ ಅಲ್ವಾ, ಹಾಗಾಗಿ
ಈಗ ನಾನು ಕಡಲೆ ಹಿಟ್ಟು ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಅಜ್ವಾನ ಹಾಕ್ಕೊಂಡಿದ್ದೀನಿ, ಓಂಕಾಳು, ಖಾರಕ್ಕೆ ಖಾರದ ಪುಡಿ, ಉಪ್ಪು, ಸ್ವಲ್ಪ ಅರಿಶಿನ ಪುಡಿನ ಇದಿಷ್ಟು ಹಾಕ್ಕೊಂಡು ಈಗ ಕಲಿಸ್ಕೊಳ್ತೀನಿ.
ಉಪ್ಪು, ಅರಿಶಿನ ಪುಡಿ ಮತ್ತು ಅಜ್ವಾನ. ಅಜ್ವಾನ ಸ್ವಲ್ಪ ಅರಿಶಿನ ಒಂದು ಕೈಯಲ್ಲಿ
ಸಿಂಪಲ್ಲಾಗಿ ಸಂಜೆ ಟೀ ಮಾಡೋಣ ಅಂದ್ಕೊಂಡಲ್ವ, ಹಾಗಾಗಿ ಮಾಡ್ತಾಯಿದ್ದೀನಿ.
ಸಂಜೆ
ಟೀ ಜೊತೆಗೆ ಚೆನ್ನಾಗಾಗುತ್ತೆ ಅಂತ.
ಮಗನೂ ಮನೆಯಲ್ಲಿದ್ನಲ್ವ, ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಬಜ್ಜಿನ. ಹಾಗೆ ಫ್ರೆಂಡ್ಸು, ಮತ್ತೊಂದು ವಿಷಯ ಏನಂದರೆ ಕರೋನಾ ಬಗ್ಗೆ ಅಲ್ವಾ. ಕರೋನಾ ಮತ್ತೆ ಬರುತ್ತೆ ಅಂತ ಎಲ್ಲ ಕಡೆಗೂ ನ್ಯೂಸ್ ಬಂದಿದೆ. ಕರೋನಾ ಅಂದರೆ ಎಲ್ಲರೂ ಭಯ ಪಡ್ತಾರೆ, ಯಾಕಂದರೆ ಮತ್ತೆ ಲಾಕ್ಡೌನ್ ಆಗುತ್ತೋ ಏನು ಅನ್ನೋ ಒಂದು ಭಯ ಇರುತ್ತೆ. ಅದು ಈ ಸೀಸನ್ನಲ್ಲೇ ಜಾಸ್ತಿ ಆ ನ್ಯೂಸು ಪ್ರಚಾರ ಆಗೋದು. ಇವಾಗ ಚಳಿಗಾಲ ಅಲ್ವಾ, ಹಾಗಾಗಿ ಚಳಿಗಾಲದಲ್ಲಿ ಕಾಮನ್ನಾಗಿ ಎಲ್ಲರಿಗೂ ಕೋಲ್ಡ್ ಆಗುತ್ತೆ, ಶೀತ, ಕೆಮ್ಮು, ಜ್ವರ ಈ ಥರ. ಅದಕ್ಕೆ ಭಯ ಪಡಬಾರ್ದು ಅಂತ ಹೇಳ್ತಾರೆ ಇವಾಗಿನ ಡಾಕ್ಟರ್ಸ್ ಎಲ್ಲ. ಬಟ್ ನ್ಯೂಸಲ್ಲೆಲ್ಲ ಭಯ ಪಡಿಸ್ಬಿಡ್ತಾರೆ. ಚೈನಾದಲ್ಲಿ ಈಗ ಅದು ವೈರಸ್ ಹರಡಿದೆ ಅಂತ ಹೇಳ್ತಿದ್ದಾರೆ. ಆ ವೈರಸ್ಸು ತುಂಬ ಹಿಂದಿನೂ ಇತ್ತಂತೆ, ಬಟ್ ಅದು ಚಳಿಗಾಲ ಒಟ್ಟು ಈ ಥರ ಕೋಲ್ಡ್ ಆದಾಗ ಅದು ಬರುತ್ತೆ ಅಂತ ಹೇಳ್ತಾರೆ. ಆದಷ್ಟು ನಾವು ನಾವು ಕೇರ್ಫುಲ್ ಆಗಿರಬೇಕು. ತುಂಬ ಜನ ಇದ್ದಾಗ ಮಾಸ್ಕನ್ನು ಧರಿಸೋದಾಗಲಿ, ಮತ್ತು ಶೀತ ಆದಾಗ ಕಾಮನ್ನಾಗಿ ಎರಡು ಮೂರು ದಿನ ನಾವು ಮನೆ ಮದ್ದು ಅದು ಟ್ಯಾಬ್ಲೆಟ್ ತೊಗೊಳ್ತೀವಿ. ಒಂದು ನಾಲ್ಕೈದು ದಿನ ಆಯಿತು ಹುಷಾರಾಗಿಲ್ಲ ಅಂದರೆ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದು ಒಳ್ಳೆಯದು. ನಮ್ಮ ಬಗ್ಗೆ ನಾವು ಕಾಳಜಿ ಮಾಡ್ಕೋಬೇಕು, ಹೆಚ್ಚಾಗೋವರೆಗೂ ಬಿಡಬಾರ್ದು. ಮತ್ತು ಇಲ್ಲಾಂದರೆ ಹೆದರ್ಸಿಬಿಡ್ತಾರೆ, ಅದು ಯಾರೂ ಹೆದರೋ ಅವಶ್ಯಕತೆ ಇಲ್ಲಂತೆ. ನಾವೇ ಟ್ರೀಟ್ಮೆಂಟ್ ತೊಗೋಬೇಕು ಮತ್ತು ಹಾಸ್ಪಿಟ್ಲಿಗೆ ಹೋಗಬೇಕು. ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಚಿಕ್ಕ ಮಕ್ಕಳು ಆಗಲಿ ಹಿರಿಯರಾಗಲಿ ಸ್ವಲ್ಪ ಪೇಷೆಂಟ್ಗಳಿರ್ತಾರಲ್ವ, ಸ್ವಲ್ಪ ಜಾಗೃತರಾಗಿರಬೇಕು. ಹಾಗೆ ಮಕ್ಕಳನ್ನು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಈ ಟೈಮ್ ಅಂತಲ್ಲ, ಯಾವಾಗಲೂ ಅಷ್ಟೇ. ಹೊರಗಡೆ ಹೋಗಿ ಬಂದರೆ ಕೈ ಕಾಲು ತೊಳೆಯೋದು, ಮತ್ತು ಸೋಪ್ ಸೋಪಿಂದ ಕೈ ಎಲ್ಲ ವಾಶ್ ಮಾಡ್ಕೊಳ್ಳೋದು, ಆಗಾಗ ಸೋಪ್ ಹಚ್ಚಿ ಕೈ ತೊಳಿಬೇಕು. ಇವೆಲ್ಲ ಹಿಂದೆಯಿಂದನೂ ಬಂದಿರೋದು, ಅದನ್ನು ನಾವು ಇವಾಗಲೂ ರೂಢಿಸ್ಕೊಂಡ್ರೆ ಯಾವುದೇ ಕಾಯಿಲೆಗಳು ಬರಲ್ಲ ಅಂತ ಹೇಳ್ತಾರೆ. ಆದಷ್ಟು ನಮ್ಮ ಬಗ್ಗೆ ನಾವು ಕಾಳಜಿ ಮಾಡ್ಕೊಳ್ಳೋಣ. ಸುಮ್ಮನೆ ಅಪಪ್ರಚಾರಕ್ಕೆಲ್ಲ ನಾವು ಹೆದರೋ ಅವಶ್ಯಕತೆ ಇಲ್ಲ. ಇವಾಗ ಬಂದಿರೋದು ಕೂಡ ವೈರಸ್ಸು ಇವಾಗಿನ ಹೊಸ ವೈರಸ್ ಅಲ್ಲಂತೆ, ಅದು ಹಳೇ ಕಾ ಹಳೇದಂತೆ ಅದು ಇತ್ತಂತೆ. ಬಟ್ ಇವಾಗ ಕೋಲ್ಡು ಈ ಥರ ಜಾಸ್ತಿ ಜನಕ್ಕೆ ಬಂದಿರೋದ್ರಿಂದ ಅದು ವೈರಸ್ಸು ಒಬ್ಬರಿಂದ ಒಬ್ರಿಗೆ ಹರಡುತ್ತೆ ಅಂತ ಹೇಳ್ತಾರೆ. ಈಗ ಚೀನಾದಲ್ಲಿ ಅದು ಜಾಸ್ತಿ ಆಗಿದೆ ಅಂತ ನ್ಯೂಸು ಕೇಳ್ತಾ ಇದ್ದೀವಿ. ಅದೆಲ್ಲ ವೈರಸ್ ಅಲ್ಲ ಅಂತೆ, ಅದು ಕಾಮನ್ನು ಈಗ ಕೋಲ್ಡ್ ಆಗಿರುತ್ತಲ್ಲ ಆ ರೀತಿಯ ಅದು, ಹೆದರೋ ಅವಶ್ಯಕತೆ ಇಲ್ಲ. ಬಟ್ ನಮ್ಮ ಬಗ್ಗೆ ನಾವು ಕಾಳಜಿ ತಗೋಬೇಕು ಅನ್ನೋದೇ ಎಲ್ಲರ ಅಭಿಪ್ರಾಯ ಇರುತ್ತೆ. ನನಗೆ ಹಾಗೆ ಎಲ್ಲ ವಿಡಿಯೋಸ್ ನೋಡುವಾಗ ಈ ಒಂದು ಮಾಹಿತಿ ಸಿಕ್ತು, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೊರೋನಾ ಲಾಕ್ಡೌನ್ ಅಂದರೆ ತುಂಬ ಜನ ಹೆದರ್ತಾರೆ. ಆ ಒಂದು ಪರಿಸ್ಥಿತಿ ನೋಡಿದ್ರೇ ಮೈ ಜುಮ್ ಅನ್ನುತ್ತೆ, ಅವಾಗೆಲ್ಲ ಏನೇನು ಆಯಿತು ಅಂತ.
ಆರೋಗ್ಯವಾಗಿದ್ದರೂ ಕೂಡ ಈ ರೀತಿ ನ್ಯೂಸ್ ಎಲ್ಲ ಕೇಳಿಬಿಟ್ಟು ಆತಂಕಪಟ್ಟು ಹುಷಾರಿಲ್ಲದೇ ಇರೋರು ತುಂಬ ಜನ ಇದ್ದಾರೆ. ಹಾಗಾಗಿ ಭಯ ಪಡೋ ಅಂಥ ಅವಶ್ಯಕತೆ ಏನಿಲ್ಲ ಅಂತ ಹೇಳ್ತಿದ್ದಾರೆ. ಭಯದಿಂದನೇ ರೋಗಗಳು ಬರುತ್ತೆ ಹೆಚ್ಚಾಗಿ. ನಂದು ಬಜ್ಜಿ ರೆಡಿ ಆಗ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ನಾನು ಸೋಡಾ ಹಾಕೇ ಇರಲಿಲ್ಲ, ಇವಾಗ ಅದಕ್ಕೆ ಸೋಡಾ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗಿನ ಸಂಕ್ರಾಂತಿ ಆಯಿತು ಅಂದರೆ ಸಂಕ್ರಮಣ, ಆಮೇಲೆ ಜಾತ್ರೆಗಳೆಲ್ಲ ಬರುತ್ತೆ. ಆ ಟೈಮಲ್ಲೇ ಜಾಸ್ತಿ ಕರೋನಾದ ಸುದ್ದಿ ಜಾಸ್ತಿನೇ ಬರುತ್ತೆ. ಹಾಗಾಗಿ ಜನಸಂದಣಿ ಎಲ್ಲಿರುತ್ತೆ ಆ ಟೈಮಲ್ಲಿ ಹರಡುತ್ತೆ ಅಂತ ಹೆದರಿಸ್ತಾರೆ. ಬಟ್ ನಮ್ಮ ಸೇಫ್ಟಿ ನಾವು ನೋಡಿಕೊಂಡು ಹೆದರೋ ಅವಶ್ಯಕತೆ ಇಲ್ಲ, ಎಲ್ಲರೂ ಆರಾಮಾಗಿರಿ. ಏನಾದರೂ ಹುಷಾರಿಲ್ಲ ಅಂದರೆ ಬೇಗನೆ ಟ್ರೀಟ್ಮೆಂಟ್ ತೊಗೊಳ್ಳಿ. ಇದು ನನಗೂ ಕೂಡ ಅನ್ವಯಿಸುತ್ತೆ, ನನ್ನ ಸೇರಿಸ್ಬಿಟ್ಟೆ ನಾನು ನಿಮಗೆ ಹೇಳ್ತಾ ಇರೋದು. ಮತ್ತು ನನಗೆ ಆ ಥರ ಏನಾದರೂ ಮತ್ತೆ ಕಾಮೆಂಟ್ ಹಾಕಿದರೆ ಕಷ್ಟ ನಿಮಗೆ ಉತ್ತರ ಕೊಡೋದಕ್ಕೆ. ನಾನೇನು ತಿಳ್ಕೊಂಡಿದ್ದೀನಿ ಅದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮದು ಬಜ್ಜಿ ರೆಡಿ ಆಗ್ತಾಯಿದೆ. ಇವಾಗ ಸಂಜೆ ಐದೂವರೆ ಆಗಿದೆ ಫ್ರೆಂಡ್ಸ್. ಐದೂವರೆಗೆ ನಾನು ಬಜ್ಜಿ ಮಾಡ್ತಾಯಿದ್ದೆ. ಸಂಡೇ ಸ್ಪೆಷಲ್ ಅಂತ ಏನೂ ಇಲ್ಲ. ಹಸ್ಬೆಂಡ್ ಕೂಡ ಇಲ್ಲ ಅಲ್ವಾ, ಊರಿಗೆ ಹೋಗಿದ್ದಾರೆ. ಹಾಗಾಗಿ ಒಬ್ಬರಿಲ್ಲ ಅಂದರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟೇ ಬರೋದಿಲ್ಲ. ಮತ್ತು ನಾಳೆಯಿಂದ ಇದೆ ಅಲ್ವಾ, ಬೆಳಗ್ಗೆ ಎದ್ದ ತಕ್ಷಣ ಟಿಫನ್ ಮಾಡು, ಬಾಕ್ಸ್ ಕಟ್ಟು, ಮತ್ತು ಸುರುವು. ಇವತ್ತು ಸ್ವಲ್ಪ ಫ್ರೀ ಅನ್ಬೋದು, ಫ್ರೀ ಅಂತಿಲ್ಲ, ಬೇರೆ ಕೆಲಸಗಳಿದ್ದೇ ಇರುತ್ತೆ. ಬಟ್ಟೆ ವಾಶ್ ಮಾಡೋದಾಗಲಿ, ಹೇಳಿದ್ನಲ್ಲ ನಿನ್ನೆ ಎಲ್ಲ ಹಾಸಿಗೆ ತೊಳೆದು ಹಾಕಿದ್ದೆ. ಸಂಡೇ ಮ್ಯಾಟ್ಗಳೆಲ್ಲ ತೊಳೆದು ಹಾಕಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಬಟ್ಟೆ ಮಡಚಿಟ್ಟೆ. ಸಂಡೇ ರಜೆ ಅದು ನಮಗೇನಲ್ಲ, ಸಂಡೇ ಮನೇಲಿರೋಂಥ ಗೃಹಿಣಿಯರಿಗೆ ಯಾವತ್ತೂ ರಜೆನೇ ಇರಲ್ಲ. ಏನೋ ಸ್ವಲ್ಪ ಕೆಲಸ ಕಡಿಮೆ ಆಗ್ಬೋದು, ಬಟ್ ಮಾಡಲೇಬೇಕು ಮಾಡೋಂಥ ಕೆಲಸಗಳನ್ನು. ಈಗ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಹಿಟ್ಟಿದೆ. ಹಾಗೆ ಫ್ರೆಂಡ್ಸು, ಹೊಸಬ್ರು ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾ ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರೂ ನಾ ಹಾಕೋ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನನ್ನ ರೊಟ್ಟಿನೂ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು. ಮತ್ತು ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಈಗ ಬಜ್ಜಿ ಮಾಡೋದು ಆಯಿತು ಫ್ರೆಂಡ್ಸ್. ಹಾಗೆ ಬಿಸಿ ಬಿಸಿ ಬಜ್ಜಿ ಇರುವಾಗಲೇ ಟೀನೂ ಮಾಡಿಕೊಡೋಣ ಅಂತ ಮಗನಿಗೆ ಎರಡು ಲೋಟ ಟೀ ಇಡು ಅಂತ ಹೇಳ್ತಾಯಿದ್ದೀನಿ. ಬಂದ ನನ್ನ ಮಗ ಟೀ ಮಾಡೋದಕ್ಕೆ. ಮತ್ತು ಇಲ್ಲಿ ನಾನು ಇಟ್ಟರೆ ಕೈ ಸ್ವಲ್ಪ ಹಿಟ್ಟಾಗಿತ್ತಲ್ವ, ಹಾಗಾಗಿ ಅವನಿಗೆ ಹೇಳಿದೆ. ಸಂಜೆ ಟೈಮು ಜಾಸ್ತಿ ಟೀ ಮಾಡೋದೇ ಅವನು.
ಅಡುಗೆ ಏನೂ ಇಲ್ಲ ಫ್ರೆಂಡ್ಸು, ಸಂಜೆಗೆ ಬೇಳೆ ಸಾರು ಅನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಮಾಡ್ತೀನಿ, ಏಳು ಗಂಟೆ ನಂತರನೇ ಅಡುಗೆ ಮನೆಗೆ ಹೋಗ್ತೀನಿ. ಇಬ್ಬರೇ ಇರೋದಲ್ಲ, ಸಾಂಬಾರು ಮಾಡಿಟ್ಟರೆ ನಾಳೆಗೂ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸಂತೆ ಮಾಡ್ಕೊಂಡು ಬಂದಿಲ್ಲ ನಾವು, ಅದೇ ನಿನ್ನ ಮೊನ್ನೆ ಊರಿಗೆ ಹೋಗಿದ್ನಲ್ವ, ಲೇಟ್ ಆಯಿತು. ಕೊತ್ತಂಬರಿ ಕರಿಬೇವು ಎಲ್ಲ ಖಾಲಿಯಾಗಿದೆ, ತರಬೇಕು ತರಕಾರಿ ಎಲ್ಲ. ನೋಡಿ, ಬಿಸಿ ಬಿಸಿ ಬಜ್ಜಿ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೀ ಕುಡಿಯೋಣ. ಇದು ಸಂಜೆ ಸಂಡೇ ಸ್ಪೆಷಲ್ ಇದೆ ನಮ್ಮ ಮನೇಲಿ ಇವತ್ತು. ಟೀನೂ ಕೂಡ ರೆಡಿ ಆಗ್ತಿದೆ, ನೋಡ್ಬೋದು ಕುದೀತಾ ಇದೆ. ಬನ್ನಿ ಫ್ರೆಂಡ್ಸ್, ಬಿಸಿ ಬಿಸಿ ಬಜ್ಜಿ, ಬಿಸಿ ಬಿಸಿ ಟೀ ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸು ಟೀ ಕುಡಿದು ಹಾಗೆ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದೆ. ಹೂ ಕಟ್ತಾ ಇದ್ದೀನಿ ಅಂತ ಹೇಳಿದ್ನಲ್ವ, ಒಂದು ವಾರ ಆಗಿತ್ತು ಕೊಟ್ಟಿರಲಿಲ್ಲ, ಇವತ್ತು ಮತ್ತೆ ಕೊಟ್ಟಿದ್ದಾರೆ. ಏನಾದರೂ ಅವ್ರಿಗೆ ಜಾಸ್ತಿ ಇದ್ದರೆ ಕೊಡ್ತಾರೆ. ಮತ್ತು ನಾನು ಏನು ಕುತ್ಕೊಂಡು ಏನು ಮಾಡೋದು ಅಂತ ಕಟ್ತೀನಿ. ಬಟ್ ಡೈಲಿನೂ ಆಗಲ್ಲ, ಕೆಲಸಗಳಿರುತ್ತೆ, ಬೇಗ ಅರ್ಜೆಂಟ್ ಮಾಡ್ತಾರೆ. ಹಾಗಾಗಿ ನನಗೆ ಅಷ್ಟು ಬೇಗ ಕಟ್ಟಿ ಕೊಡೋದಕ್ಕಂತೂ ಆಗಲ್ಲ. ಹತ್ತು ಗಂಟೆಗೆ ಬೇಕು, ಹನ್ನೆರಡು ಗಂಟೆಗೆ ಬೇಕು ಅಂತಾರೆ. ಹಾಗೆ ಕೊಟ್ಟರೆ ಕಟ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಒಂದು ಹದಿನೈದು ಇಪ್ಪತ್ತು ದಿನ ಕೊಟ್ಟರು, ಕಟ್ಟಿದೆ. ನನಗೇನೋ ರೂಢಿ ಆಗಿತ್ತು, ಅವಾಗ ಕಟ್ತಿದ್ದೆ. ಮತ್ತೆ ಬಿಟ್ಟರಲ್ಲ, ಬಿಟ್ಟು ಕೊಡೋದು ಮಾಡಿದ್ರೆ ನಮಗೂ ಇಂಟ್ರೆಸ್ಟ್ ಇರೋದಿಲ್ಲ ಕಟ್ಟೋದಕ್ಕೆ. ನಾನು ಕಟ್ಟೋದು ಒಂದು ಅರ್ಧ ಕೆ ಜಿ, ಇಲ್ಲಾಂದರೆ ಒಂದು ಕೆ ಜಿ ಯಾವಾಗಾದರೂ
ಅದು ದಿನ ಕೊಟ್ಟರೆ ಒಂಥರ ಇಂಟ್ರೆಸ್ಟ್ ಇರುತ್ತೆ, ಬೇಗ ಕೆಲಸ ಮಾಡಿಕೊಂಡು ಕಟ್ಬೋದು. ಹಂಗಾಗಿ ನನಗೂ ಇಲ್ಲಾಂದರೆ ಫೋನು ಟಿ ವಿ ಯೂಸ್ ಮಾಡ್ತೀನಲ್ವ, ಆ ಟೈಮಲ್ಲಿ ನನಗೆ ಹೂ ಕಟ್ಟೋದು ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಅಂತ ನಾನು ಇಸ್ಕೊಂಡಿರೋದು. ನಮ್ಮ ಮನೇಲಿ ಬೈತಿರ್ತಾರೆ, ಯಾಕಂದರೆ ಒಂದು ಅರ್ಧ ಕೆ ಜಿ ಕಟ್ಟೋಕ್ಕೆ ಒಂದು ಆರು ಅವರ್ ಆದರೂ ಬೇಕಾಗುತ್ತೆ ನನ್ನ ಪ್ರಕಾರ ಫ್ರೆಂಡ್ಸ್. ಬೇಗ ಬೇಗ ಕಟ್ಟೋರಿಗೆ ರೂಢಿ ಇರುತ್ತೆ, ಒಂದು ಎರಡು ಮೂರು ಜನ ಇದ್ದರೆ ಪರವಾಗಿಲ್ಲ, ಒಬ್ಬರೇ ಕಟ್ಟಬೇಕಂದ್ರೆ ಬೇಜಾರಾಗುತ್ತೆ.
ಆದ್ರೂ ಪರವಾಗಿಲ್ಲ, ಏನೋ ಟೈಮ್ ಪಾಸ್ ಆಗುತ್ತೆ, ಅನ್ ಕೆಲಸಗಳು ಬೇಗ ಆಗುತ್ತೆ ಅಂದ್ಕೊಂಡಿದ್ದೆ. ಬಟ್ ಅವರು ಇಷ್ಟ ಬಂದಾಗ ಕೊಡ್ತಿರ್ತಾರೆ, ಹಾಗಾಗಿ ಅದೇನು ಕಾಯಂ ಅಲ್ಲ. ಅದೇ ಸಾರು ಮಾಡೋಣ ಅಂತ ನೋಡಿ ಬೇಳೆ ಮತ್ತು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ಕೂಗ್ಸೋಕ್ಕಿಟ್ಟೀನಿ. ನಾಳೆ ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ.
ಹೂವು ಬೇಗ ಬೇಗನೆ ಕಟ್ಟಿದೆ, ಕಟ್ಟಿ ಕೊಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಮಾಡೋದಿತ್ತು, ಸಾಂಬಾರು ಮಾಡಿ ನಮ್ಮದು ಊಟ ಅಂದರೆ ಹತ್ತು ಗಂಟೆ ಆಯಿತು ಫ್ರೆಂಡ್ಸ್. ಅವರು ಏಳುವರೆಗೇನೋ ಹೂ ಕೊಟ್ಟಿದ್ದರು, ಹತ್ತು ಗಂಟೆಗೆ ಬೇಕು ಅಂದರು. ಹಾಗಾಗಿ ಬೇಗನೆ ಮಾಡಿಕೊಟ್ಟು ಆಮೇಲೆ ನಾನು ಸಾಂಬಾರು ಮಾಡಿ ಊಟ ಮಾಡ್ತಾಯಿದ್ದೀನಿ.
ಊಟ ಮಾಡಿ ಪಾತ್ರೆ ಎಲ್ಲ ತೊಳೆದು ಅನ್ನೋದ್ರೊಳಗೆ ಹನ್ನೊಂದು ಗಂಟೆ ಆಯಿತು ಇವತ್ತು. ಓಕೆ ಫ್ರೆಂಡ್ಸು, ಸಂಡೇ ರೊಟೀನು ನಂದು ಬೆಳಗ್ಗೆ ಟು ನೈಟು ಈ ರೀತಿಯಾಗಿತ್ತು. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you.